ಮಿತ್ರರೇ ನಮಸ್ಕಾರ. ನಾನು ನಿನ್ನೆ SIR ಕುರಿತಾಗಿ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿದೆಯಲ್ಲ, BLOಗಳ ನೇಮಕಾತಿ ವಿಚಾರದಲ್ಲಿ ರಾಜ್ಯಗಳಿಗೆ ತಪರಾಕಿ ಹಾಕಿದೆಯಲ್ಲ, ಆ ಕುರಿತಾಗಿ ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ಕೆಲವರು ವೆಸ್ಟ್ ಬಂಗಾಳದ ಕುರಿತಾಗಿ ಪ್ರಶ್ನೆಗಳನ್ನು ಕೇಳಿದ್ರು. ಅದೇನಂತಂದ್ರೆ, mamatha benarji ಈ ವಕ್ಫ್ ಕಾನೂನಿನ ವಿಚಾರದಲ್ಲಿ ಯೂಟರ್ನ್ ಹೊಡೆದಿದ್ದಾರೆ ಅನ್ನುವಂಥ ಸುದ್ದಿಗಳಿದ್ದಾವಲ್ಲ, ಅದು ನಿಜನಾ? mamatha benarji ಇಷ್ಟು ದಿನ ಸಾಕಿ ಸಲಹಿದ ಹುಮಾಯೂನ್ ಕಬೀರ್ ಎನ್ನುವ MLAಯನ್ನು ಈಗ ಉಚ್ಚಾಟನೆ ಮಾಡಿದ್ದಾರಂತೆ. mamatha benarji ಸ್ವಲ್ಪ ಹಿಂದುತ್ವದ ಬಗ್ಗೆ ಹೆಚ್ಚಿನ ಒಲವು ತೋರಿಸ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಇದಾವಲ್ಲ, ಇದೆಲ್ಲ ನಿಜಾನಾ ಅಂತ ಕೆಲವರು ಪ್ರಶ್ನೆಗಳನ್ನು ಕೇಳಿದ್ರು. ಮಿತ್ರರೇ, ಆ ಹಿನ್ನೆಲೆಯಲ್ಲೇ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪಶ್ಚಿಮ ಬಂಗಾಳದಲ್ಲಿ ಊಹಿಸಲು ಸಾಧ್ಯವಾಗದಂತಹ ಕೆಲವೊಂದಿಷ್ಟು ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ನನಗೆ ಈ mamatha benarji ಅವರ ರಾಜಕೀಯ ಇದೆಯಲ್ಲ, ಇದರಲ್ಲಿ ಆದಂಥ ಬದಲಾವಣೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಏನನ್ಸುತ್ತೆ ಅಂತಂದ್ರೆ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಿತ್ತಂತೆ ಅನ್ನುವಂಥ ಒಂದು ಗಾದೆ ಮಾತಿದೆ. ಅದು ವೆಸ್ಟ್ ಬಂಗಾಲ್ನಲ್ಲಿ ನಿಜವಾಯಿತೇನೋ ಅಂತ ಅನಿಸೋದಕ್ಕೆ ಶುರುವಾಗಿದೆ. ಮಿತ್ರರೇ, ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಿವೆ. ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ತಿಳಿಸಿಕೊಡ್ತೀನಿ. ನೀವು ಈ ವಿಡಿಯೋವನ್ನು ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಮೊದಲನೇದಾಗಿ ಈ ಹುಮಾಯೂನ್ ಕಬೀರ್ ವಿಚಾರದಿಂದಲೇ ಶುರು ಮಾಡೋಣ. ಈ ಹುಮಾಯೂನ್ ಕಬೀರ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗಲಿಕ್ಕಿಲ್ಲ. ಈತ ಹಿಂದೆ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅನ್ನು ನಿಮಗೆ ನೆನಪು ಮಾಡ್ತೀನಿ, ಆಗ ನಿಮಗೆ ಗೊತ್ತಾಗುತ್ತೆ. ಈ ವಕ್ಫ್ ಕಾನೂನು ಜಾರಿಗೆ ಬಂದಂತ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬಹಳ ದೊಡ್ಡ ಪ್ರತಿಭಟನೆಗಳಾಗಿದ್ವು. ಅದರಲ್ಲೂ ಮುರ್ಷಿದಾಬಾದ್ನಲ್ಲಿ ದಂಗೆಯೇ ಆಗಿತ್ತು. ಆ ಸಂದರ್ಭದಲ್ಲಿ TMC ಪಕ್ಷದ ಓರ್ವ ನಾಯಕನಿಂದ ಒಂದು ಸ್ಟೇಟ್ಮೆಂಟ್ ಬಂದಿತ್ತು. ಅದೇನಂತ ಕೇಳಿದ್ರೆ, ಮುರ್ಷಿದಾಬಾದ್ನಲ್ಲಿ 70% ಮುಸ್ಲಿಮರು ಇದ್ದೀವಿ, ಹಿಂದೂಗಳು ಕೇವಲ 30% ಇದ್ದಾರೆ. ಒಂದು ವೇಳೆ ನಾವೇನಾದ್ರೂ ಬಯಸಿದ್ದೇ ಆದ್ರೆ ಎಲ್ಲಾ ಹಿಂದೂಗಳನ್ನು ಹೊಡೆದು ಗಂಗಾ ನದಿಯಲ್ಲಿ ತೇಲಿ ಬಿಡ್ತೀವಿ, ಈ ತರದ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಆ ತರದ ಮೂರ್ಖತನದ ಸ್ಟೇಟ್ಮೆಂಟ್ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಇದೇ ಹುಮಾಯೂನ್ ಕಬೀರ್, mamatha benarji ಅವರಿಗೆ ಪರಮಾಪ್ತನಾದಂತಹ ಶಾಸಕ. ಇವನು ಪಶ್ಚಿಮ ಬಂಗಾಳದ ಮಿಡ್ನಾಪುರ್ ಜಿಲ್ಲೆಯ ಡೆಬ್ರಾ ಎನ್ನುವಂಥ ವಿಧಾನಸಭಾ ಕ್ಷೇತ್ರದ MLA. ಇಷ್ಟು ದಿನಗಳ ಕಾಲವೂ ಕೂಡ ಈತ ಏನೇ ಸ್ಟೇಟ್ಮೆಂಟ್ ಕೊಡ್ಲಿ, ಹಿಂದೂಗಳ ವಿರುದ್ಧವಾಗಿ ಎಷ್ಟೇ ಭಾಷಣಗಳನ್ನು ಮಾಡಲಿ, ಯಾವುದಕ್ಕೂ ಕೂಡ mamatha benarji ತುಟಿ ಬಿಚ್ಚುತ್ತಾ ಇರಲಿಲ್ಲ. ಇವನನ್ನು ತಡೆಯುವಂತ ಒಂದೇ ಒಂದು ಪ್ರಯತ್ನವನ್ನು ಕೂಡ mamatha benarji ಅವರು ಮಾಡಿರಲಿಲ್ಲ. ಆದರೆ ಇತ್ತೀಚೆಗೆ ಈತ ಎಂತಹ ಬಾಂಬ್ ಇಟ್ಟಿದ್ದ ಅಂತಂದ್ರೆ, TMCಯ ಬುಡವನ್ನೇ ಅಲುಗಾಡಿಸುವಂತಹ ಒಂದು ಬಾಂಬ್ ಇಟ್ಟಿದ್ದ. ಹೀಗಾಗಿ mamatha benarji ಅವರಿಗೆ ಅದೇನೋ ಜ್ಞಾನೋದಯ ಆಯ್ತೋ ಏನೋ ಗೊತ್ತಿಲ್ಲ, ಇವನನ್ನು ಹೀಗೆ ಬಿಟ್ಟಿದ್ದೆ ಆದ್ರೆ ನಮ್ಮ ಪಕ್ಷವನ್ನು ಮುಳುಗಿಸಿಬಿಡ್ತಾನೆ ಅಂತ ಅನಿಸಿರಬೇಕು. ಅದಕ್ಕೋಸ್ಕರವಾಗಿ ಈ ಹುಮಾಯೂನ್ ಕಬೀರ್ನ TMC ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಯಾಕೆ ಈ ನಿರ್ಧಾರ ಕೈಗೊಳ್ಳಲಾಯಿತು ಅಂತಂದ್ರೆ, ಈ ಹುಮಾಯೂನ್ ಕಬೀರ್ ಇದನ್ನಲ್ಲ, ಬಾಬ್ರಿ ಮಸೀದಿ ವಿಚಾರಕ್ಕೆ ನೇರವಾಗಿ ಕೈ ಇಟ್ಟ. ಮೊನ್ನೆ ಮೊನ್ನೆ ತಾನೇ ಪ್ರಧಾನಿ ನರೇಂದ್ರ modi ಅವರು ಅಯೋಧ್ಯೆಯ ರಾಮ ಮಂದಿರದ ಮೇಲೆ ಧರ್ಮಧ್ವಜವನ್ನು ಹಾರಿಸಿದ್ರು. ಇಡೀ ದೇಶಾದ್ಯಂತ ಸದ್ದು ಮಾಡಿದಂತಹ ವಿಚಾರ ಅದು. ಅದೇ ದಿನ ಈ ಹುಮಾಯೂನ್ ಕಬೀರ್ ಒಂದು ಘೋಷಣೆ ಮಾಡ್ತಾನೆ, ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ನಾನೊಂದು ಬಾಬ್ರಿ ಮಸೀದಿಯನ್ನು ಕಟ್ತೀನಿ, ಡಿಸೆಂಬರ್ 6ನೇ ತಾರೀಕು ಅಂದ್ರೆ ಯಾವ ದಿನ ಕರಸೇವೆ ನಡೆದು ಬಾಬರಿ ಮಸೀದಿಯನ್ನು ಕೆಡವಲಾಗಿತ್ತೋ ಅದೇ ದಿನ ನಾನು ಈ ಬಾಬರಿ ಮಸೀದಿಗೆ ಅಡಿಗಲ್ಲನ್ನು ಇಡುತ್ತೀನಿ, ನಾನೇ ಈ ಮಸೀದಿಯನ್ನು ಕಟ್ಟಿಸಿ ಅದಕ್ಕೆ ಬಾಬ್ರಿ ಮಸೀದಿ ಅಂತಲೇ ನಾಮಕರಣ ಮಾಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟುಬಿಟ್ಟ. ಈ ಹಿಂದೆಯೂ ಕೂಡ ಈತ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಿದ್ದ. ಆದರೆ ಅಯೋಧ್ಯೆಯಲ್ಲಿ ಧರ್ಮಧ್ವಜ ಸ್ಥಾಪನೆಯಾದ ದಿನವೇ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನ ಅನೇಕ ಕಡೆಗಳಲ್ಲಿ ಡಿಸೆಂಬರ್ 6ನೇ ತಾರೀಕು ಬಾಬರಿ ಮಸೀದಿ ನಿರ್ಮಾಣಕ್ಕೆ ಅಡಿಗಲ್ಲು ಇಡ್ತೀವಿ ಅಂತ ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನು ಹಾಕಿಸಿದ್ದ. ಇದು ದೊಡ್ಡ ಮಟ್ಟದ ರಾಜಕೀಯ ಕಾಂಟ್ರವರ್ಸಿಗೆ ಕಾರಣ ಆಯಿತು. ಇದನ್ನು ಬಿಜೆಪಿ ಬಹಳ ಸೀರಿಯಸ್ ಆಗಿ ಪರಿಗಣಿಸಿತು. ಬಂಗಾಳದ ಪ್ರತಿಯೊಬ್ಬ ಬಿಜೆಪಿ ನಾಯಕರು ಕೂಡ ಇದನ್ನು ಟೀಕಿಸಿದರು. ನೀವು ಎಷ್ಟು ಬೇಕಾದರೂ ಮಸೀದಿಗಳನ್ನು ಕಟ್ಟಿಕೊಳ್ಳಿ, ಜಾಗ ನಿಮ್ಮದು, ಹಣ ನಿಮ್ಮದು, ಆದರೆ ಬಾಬರ್ ಹೆಸರಿನಲ್ಲಿ ಈ ದೇಶದಲ್ಲಿ ಮಸೀದಿ ಕಟ್ಟಿದ್ದೇ ಆದರೆ ನಾವು ಅದನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಬಿಜೆಪಿ ನಾಯಕಿ ಉಮಾಭಾರತಿ ಅಂತೂ ಗುಡುಗೇ ಬಿಟ್ರು. ಒಂದು ವೇಳೆ ಬಾಬರ್ ಹೆಸರಿನಲ್ಲಿ ಮಸೀದಿ ನಿರ್ಮಾಣ ಆಗಿದ್ದೇ ಆದರೆ ಅಯೋಧ್ಯೆಯಲ್ಲಿ ಬಾಬರ್ನ ಮಸೀದಿಗೆ ಯಾವ ಪರಿಸ್ಥಿತಿ ಬಂತೋ ಇಲ್ಲಿ ಕೂಡ ಅದೇ ರೀತಿಯ ಪರಿಸ್ಥಿತಿ ಬರುತ್ತೆ, ನಾವು ಅಂತಹದೇ ಕರಸೇವೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟರು. ಮಿತ್ರರೇ, ಆರಂಭದಲ್ಲಿ TMC ಇದರಿಂದ ಅಂತರವನ್ನು ಕಾಯ್ದುಕೊಳ್ಳುವುದಕ್ಕೆ ಯತ್ನ ಮಾಡಿತು. ಅದು ಕೇವಲ ಹುಮಾಯೂನ್ ಕಬೀರ್ನ ನಿರ್ಧಾರ, ಅದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ರು. ದಿನದಿಂದ ದಿನಕ್ಕೆ ಈ ವಿವಾದ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಹುಮಾಯೂನ್ ಕಬೀರ್ ತನ್ನ ನಿರ್ಧಾರದಿಂದ ಹಿಂದೆ ಸರಿಯುವಂತ ಯಾವುದೇ ಲಕ್ಷಣಗಳು ಕಾಣಿಸಲಿಲ್ಲ. ಹೀಗಾಗಿ mamatha benarji ಒಂದು ತೀರ್ಮಾನ ಮಾಡ್ತಾರೆ. ಆತನನ್ನು ಪಕ್ಷದಿಂದ ಅಮಾನತು ಮಾಡಲು ಆದೇಶವನ್ನು ಕೂಡ ಕೊಡ್ತಾರೆ. mamatha benarji ಅವರ ಈ ಆದೇಶಕ್ಕೆ ಹುಮಾಯೂನ್ ಕಬೀರ್ ಈಗ ಎದುರು ತಿರುಗಿದ್ದಾನೆ. ನನಗೇನು ಬೇಕಾಗಿಲ್ಲ, ನಾನು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನಕ್ಕೂ ರಾಜೀನಾಮೆಯನ್ನು ಕೊಟ್ಟು ಡಿಸೆಂಬರ್ 22ನೇ ತಾರೀಕು ಹೊಸ ಪಕ್ಷವೊಂದನ್ನು ಸ್ಥಾಪಿಸುತ್ತೇನೆ. ಅದಕ್ಕೂ ಮುಂಚೆ ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿಗೆ ಅಡಿಗಲ್ಲು ಇಡೋದು ಕೂಡ ನಿಶ್ಚಿತ ಅಂತ ಘೋಷಣೆ ಮಾಡಿದ್ದಾನೆ. ಈ ಹುಮಾಯೂನ್ ಕಬೀರ್ ಇನ್ನೊಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾನೆ. ಅದೇನು ಅಂತಂದ್ರೆ, mamatha benarji ಅವರು 2026ಕ್ಕೆ ಮಾಜಿ ಆಗ್ತಾರೆ, Mamata Banerjee outgoing CM ಅಂತ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾನೆ. mamatha benarji ಅವರು ಕೇವಲ ಈ ಹುಮಾಯೂನ್ ಕಬೀರ್ ವಿಚಾರದಲ್ಲಿ ಮಾತ್ರ ಇಂತಹ ನಿರ್ಧಾರವನ್ನು ಕೈಗೊಂಡಿಲ್ಲ. ನಿಮಗೆಲ್ಲ ವಕ್ಫ್ ಕಾನೂನು ಜಾರಿಯಾದಂಥ ಸಂದರ್ಭ ನೆನಪಿದೆ ಅಂತ ಭಾವಿಸಿದ್ದೀನಿ. ಇಡೀ ದೇಶದಲ್ಲಿ ವಕ್ಫ್ ಕಾನೂನು ಚರ್ಚೆ ಆಗ್ತಾ ಇತ್ತಲ್ಲ, ಆಗ mamatha benarji ಅವರು ಅದಕ್ಕೆ ವಿರೋಧ ಮಾಡಿದ್ರು. ಕೇಂದ್ರ ಸರ್ಕಾರ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕಾನೂನನ್ನು ಪಾಸ್ ಮಾಡಿದ್ರೆ ಏನಂತೆ, ನಾನು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರಾಜ್ಯದಲ್ಲಿ ಈ ಕಾನೂನು ಜಾರಿ ಆಗೋದಕ್ಕೆ ಬಿಡೋದಿಲ್ಲ, ನಮ್ಮ ರಾಜ್ಯಕ್ಕೆ ಈ ಕಾನೂನಿಗೆ ಎಂಟ್ರಿನೇ ಇಲ್ಲ ಅಂತ ಘೋಷಣೆ ಮಾಡಿದ್ರು. ಆದರೆ ಇತ್ತೀಚೆಗೆ mamatha benarji ಅವರು ಎಂತಹ ಯೂಟರ್ನ್ ಅನ್ನು ಈ ವಕ್ಫ್ ವಿಚಾರದಲ್ಲಿ ತೆಗೆದುಕೊಂಡರು ಅಂತಂದ್ರೆ, TMC ಪಕ್ಷದ ಮುಸ್ಲಿಂ ನಾಯಕರೇ ಕಂಗಾಲಾಗಿ ಹೋಗಿದ್ದಾರೆ. ಮಮತಾ ಈ ವಕ್ಫ್ ವಿಚಾರದಲ್ಲಿ ಒಂದು ಆದೇಶ ಮಾಡ್ತಾರೆ. ಕೇಂದ್ರ ಸರ್ಕಾರ ಸೂಚಿಸಿರುವಂತಹ ವಕ್ಫ್ ಪೋರ್ಟಲ್ನಲ್ಲಿ ಬಂಗಾಳದ 82,000 ಆಸ್ತಿಗಳೇನಿದಾವೆ ವಕ್ಫ್ ಆಸ್ತಿಗಳು, ಅದೆಲ್ಲದರ ಮಾಹಿತಿಯನ್ನು ಡಿಸೆಂಬರ್ 5ನೇ ತಾರೀಕು ಒಳಗೆ ಅಪ್ಲೋಡ್ ಮಾಡಬೇಕು ಹೀಗಂತ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸುತ್ತಾರೆ.
ಈ ಹಿಂದೆ ವಕ್ಫ್ ಕಾನೂನಿಗೆ ಬಂಗಾಳದಲ್ಲಿ ಎಂಟ್ರಿನೇ ಇಲ್ಲ ಅಂತ ಹೇಳಿದಂತ mamatha benarji ಈಗ ಕೇಂದ್ರ ಸರ್ಕಾರದ ಪೋರ್ಟಲ್ಗೆ ಎಲ್ಲಾ ಮಾಹಿತಿಯನ್ನು ದಾಖಲಿಸಬೇಕು ಅಂತ ಸೂಚನೆ ಕೊಡ್ತಿದ್ದ ಹಾಗೆ ಬಂಗಾಳದ ಜನರಿಗೆ ಏನು ಅಂತ ಅರ್ಥ ಆಯ್ತು ಅಂದ್ರೆ, mamatha benarji ಅವರು ಕೇಂದ್ರದ ವಕ್ಫ್ ಕಾನೂನನ್ನು ಒಪ್ಪಿಕೊಂಡರು. ಸುಮ್ಮನೆ ತೋರಿಕೆಗೆ ವಕ್ಫ್ ಅನ್ನು ವಿರೋಧಿಸಿದ್ದರು. ಮುರ್ಷಿದಾಬಾದ್ನ ದಂಗೆ ಮಾಡಿಸಿದ್ದು ಕೂಡ ಇವರ ರಾಜಕೀಯ ಕಾರಣಕ್ಕೆ ಹೊರತುಪಡಿಸಿ ನಿಜವಾಗಲೂ mamatha benarji ಅವರು ವಕ್ಫ್ ಕಾನೂನಿನ ವಿರುದ್ಧವಾಗಿಲ್ಲ ಅನ್ನುವಂಥ TMCಯ ಮುಸ್ಲಿಂ ಮುಖಂಡರಿಗೆ ಅರ್ಥ ಆಯಿತು. ಯಾವ ಮಮತಾ ಬ್ಯಾನರ್ಜಿಯ ವಿರುದ್ಧವಾಗಿ ಉಸಿರು ಬಿಡೋದಕ್ಕೂ ಹೆದರುತ್ತಿದ್ದ TMCಯ ಮುಸ್ಲಿಂ ನಾಯಕರು ಈಗ ಒಬ್ಬೊಬ್ಬರಾಗಿ ಮಮತಾ ವಿರುದ್ಧವಾಗಿ ಮಾತನಾಡಲು ಶುರು ಮಾಡಿದ್ದಾರೆ. ಉದಾಹರಣೆಗೆ ಸಿದ್ದಿಕುಲ್ಲಾ ಚೌಧರಿ, ಈತ TMCಯ ಸರ್ಕಾರದಲ್ಲಿ ಮಂತ್ರಿ. ಹಾಗೆ ಜಮಾಯತ್ ಉಲೇಮಾ ಹಿಂದನ ಬಂಗಾಳ ಘಟಕದ ಅಧ್ಯಕ್ಷನು ಕೂಡ ಹೌದು. ಈತ ಮಮತಾ ಬ್ಯಾನರ್ಜಿಗೆ ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದಾನೆ. ಮುಸ್ಲಿಮರು ಎಲ್ಲವನ್ನೂ ಸಹಿಸಿಕೊಂಡು ಕೂರುತ್ತಾರೆ ಅಂತ ಅಂದುಕೊಳ್ಳಬೇಡಿ, ನಾವು ಎಲ್ಲವನ್ನೂ ಸಹಿಸಿಕೊಳ್ಳುವುದಿಲ್ಲ, ಬಂಗಾಳದಲ್ಲಿ ಒಂದೇ ಒಂದು ಇಂಚ್ ವಕ್ಫ್ ಭೂಮಿಯನ್ನು ಕೂಡ ನಾವು ಬಿಡುವುದಿಲ್ಲ ಅಂತ ಈತ ಮಮತಾ ಬ್ಯಾನರ್ಜಿಗೆ ಸವಾಲ್ ಹಾಕಿದ್ದಾನೆ. ಇದೆಲ್ಲದರ ಜೊತೆಗೆ ಗಾಯದ ಮೇಲೆ ಬರೆ ಎಂಬಂತೆ mamatha benarji ಅವರಿಗೆ ಇನ್ನೊಂದು ಹಿನ್ನಡೆ ಕೂಡ ಆಗಿದೆ. ಅದೇನಂತ ಕೇಳಿದ್ರೆ, 2011ರಲ್ಲಿ ಅಧಿಕಾರಕ್ಕೆ ಬಂದರಲ್ಲ, ಆ ಸಂದರ್ಭದಲ್ಲಿ ಇವರೊಂದು ತೀರ್ಮಾನ ಮಾಡಿರ್ತಾರೆ, ಮುಸ್ಲಿಮರಿಗೂ ಕೂಡ OBCಯಲ್ಲಿ ಪಾಲುದಾರಿಕೆಯನ್ನು ಕೊಡಬೇಕು ಅಂತ. ಆದರೆ ಭಾರತದ ಸಂವಿಧಾನದ ಪ್ರಕಾರವಾಗಿ ಅದು ಸಾಧ್ಯ ಆಗೋದಿಲ್ಲ ಅಲ್ವಾ? ಈ ಮೀಸಲಾತಿ ಕೊಡಬೇಕು ಅಂತಂದ್ರೆ ಅದು ಜಾತಿಗಳಿಗೆ ಮಾತ್ರ ಕೊಡೋದಕ್ಕೆ ಸಾಧ್ಯ. ಅದಕ್ಕೆ mamatha benarji ಒಂದು ಪ್ಲಾನ್ ಮಾಡ್ತಾರೆ. ಮುಸ್ಲಿಮರಲ್ಲಿ 35 ಜಾತಿಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡ್ತಾರೆ. ಒಟ್ಟು 46 ಜಾತಿಗಳನ್ನು OBC ಪಟ್ಟಿಗೆ ಸೇರಿಸಿ ಅಂತ. ಅದರಲ್ಲಿ 35 ಜಾತಿಗಳು ಮುಸ್ಲಿಮರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಕೇಂದ್ರ ಸರ್ಕಾರ ಸ್ವಲ್ಪ ಮೀನಾಮೇಷ ಎಣಿಸಿ 2014ರ ಲೋಕಸಭಾ ಚುನಾವಣೆಗೆ ತಿಂಗಳ ಮುಂಚೆ ಆ ಒಂದು ಗೆಜೆಟೆಡ್ ನೋಟಿಫಿಕೇಶನ್ ಅನ್ನು ಹೊರಡಿಸುತ್ತೆ. mamatha benarji ಸೂಚಿಸಿದಂತಹ ಈ 35 ಜಾತಿಗಳೇನಿದ್ದಾವೆ ಅದೆಲ್ಲವನ್ನೂ ಕೂಡ OBC ಪಟ್ಟಿಗೆ ಸೇರಿಸಿ ಆದೇಶವನ್ನು ಹೊರಡಿಸಿಬಿಡುತ್ತೆ. ಇದು ಸ್ವಲ್ಪ ವಿವಾದಕ್ಕೆ ಕಾರಣ ಆಗಿದ್ದರೂ ಕೂಡ ಅನಂತರ ತಣ್ಣಗಾಗಿರುತ್ತೆ. ಈಗ NCBC ಅಂದರೆ ರಾಷ್ಟ್ರೀಯ ಹಿಂದುಳಿದ ವರ್ಗದ ಆಯೋಗ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಒಂದು ಶಿಫಾರಸ್ ಮಾಡಿದೆ. mamatha benarji ಅವರು ಹಿಂದೆ ಸೇರಿಸಿದಂತಹ ಈ 35 ಜಾತಿಗಳು ಏನಿದ್ದಾವೆ ಅದೆಲ್ಲವೂ ಕೂಡ ಮುಸ್ಲಿಮರಿಗೆ ಸಂಬಂಧಪಟ್ಟಂತಹ ಜಾತಿಗಳು, ಹೀಗಾಗಿ ಅದನ್ನು OBC ಪಟ್ಟಿಯಿಂದ ಕೈ ಬಿಡಬೇಕು ಅಂತ ಇದನ್ನು ಕೇಂದ್ರದ ಸಚಿವರು ಲೋಕಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಇದು mamatha benarji ಅವರ ತುಷ್ಟೀಕರಣ ರಾಜಕಾರಣಕ್ಕೆ ಮತ್ತೊಂದು ಹಿನ್ನಡೆಯನ್ನು ಮಾಡಿದೆ. ಇದನ್ನೆಲ್ಲ ಹೇಳಿದ ಸಂದರ್ಭದಲ್ಲಿ ನಿಮಗೊಂದು ಪ್ರಶ್ನೆ ಬರ್ತಾ ಇರ್ಬೋದು, ಹಾಗಾದ್ರೆ mamatha benarji ಅವರು ಈ ರೀತಿಯ ದ್ವಂದ್ವ ನಿರ್ಧಾರಗಳನ್ನು ಯಾಕೆ ಕೈಗೊಳ್ತಾ ಇದ್ದಾರೆ? ಒಂದು ಕಡೆ ಹುಮಾಯೂನ್ ಕಬೀರನ್ನು ಪಕ್ಷದಿಂದ ಅಮಾನತ್ ಮಾಡುವಂತ ನಿರ್ಧಾರ, ವಕ್ಫ್ ವಿಚಾರದಲ್ಲಿ ಯೂ ಟರ್ನ್, ಈ ರೀತಿಯಾದಂಥ mamatha benarji ಅವರನ್ನು ನಾವು ಯಾವತ್ತೂ ಕೂಡ ನೋಡಿರ್ಲಿಲ್ಲ ಅಲ್ವಾ? ಮುಸ್ಲಿಮರ ವಿಚಾರದಲ್ಲಿ ಸದಾ ಮೃದು ಧೋರಣೆಯನ್ನು ತೋರ್ತಾ ಇದ್ದಂತ ಮಮತಾ ಈಗ ಯಾಕೆ ಇಂಥ ನಿರ್ಧಾರಗಳನ್ನು ಕೈಗೊಳ್ತಾ ಇದ್ದಾರೆ ಅಂತ ನಿಮಗೊಂದು ಪ್ರಶ್ನೆ ಕಾಡ್ತಾ ಇರ್ಬೋದು.
ಮಿತ್ರರೇ, ಅದಕ್ಕೊಂದು ದೊಡ್ಡ ಕಾರಣವೇ ಇದೆ. ಅದೇನಂತ ಕೇಳಿದ್ರೆ, ಪಶ್ಚಿಮ ಬಂಗಾಳದಲ್ಲಿ ಓವರ್ ಆಲ್ ವೋಟರ್ಸ್ ಅನ್ನು ತೆಗೆದುಕೊಂಡರೆ ಅಲ್ಲಿ ಮುಸ್ಲಿಮರ ಪ್ರಭಾವ ಇರುವಂತದ್ದು 29%. ಅದು 2016ರ ನಂತರ ದಂಡಿ ದಂಡಿಯಾಗಿ ಮಮತಾ ಬ್ಯಾನರ್ಜಿಗೆ ಬರ್ತಾ ಇತ್ತು. ಈ ಮೊದಲು ಏನಾಗ್ತಾ ಇತ್ತು ಗೊತ್ತಾ? ಲೆಫ್ಟ್ ಪಾರ್ಟಿಗಳು ಆ ಮುಸ್ಲಿಂ ವೋಟ್ ಬ್ಯಾಂಕ್ ಅನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿದ್ವು. 2016 ಮತ್ತು 2021ರ ಚುನಾವಣೆ ಏನಿದೆ ಅದರಲ್ಲಿ ಬಂಗಾಳದ ವೋಟಿಂಗ್ ಪ್ಯಾಟರ್ನ್ ನಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಲೆಫ್ಟ್ ಪಾರ್ಟಿಗಳ ಜೊತೆಗೆ ಇದ್ದಂತ ಮುಸ್ಲಿಂ ವೋಟ್ಗಳು ಏನಿದ್ದಾವೆ ಅದು ಮಮತಾ ಬ್ಯಾನರ್ಜಿಗೆ ಶಿಫ್ಟ್ ಆಗಿದ್ದರೆ, ಮಮತಾ ಬ್ಯಾನರ್ಜಿ ಬಳಿಯಲ್ಲಿ ಇದ್ದಂತಹ ಹಾರ್ಡ್ ಕೋರ್ ಹಿಂದೂ ವೋಟರ್ಸ್ ಏನಿದ್ದಾರೆ ಅವರು ಬಿಜೆಪಿಗೆ ಶಿಫ್ಟ್ ಆಗಿದ್ದಾರೆ. ಹೀಗಾಗಿ ಬಂಗಾಳದಲ್ಲಿ ಬಿಜೆಪಿ ಮರ್ಜ್ ಆಗಿದೆ, ಲೆಫ್ಟ್ ಪಾರ್ಟಿ ಕೊಲ್ಯಾಪ್ಸ್ ಆಗಿದೆ. mamatha benarji ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಈಗಲೂ ಕೂಡ ಪವರ್ಫುಲ್ ಆಗಿ ಕಾಣಿಸ್ತಾ ಇದ್ದಾರೆ. ಆದರೆ ಈ ಬಾರಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಮಮತಾ ಬ್ಯಾನರ್ಜಿಗೆ ಸೋಲಿನ ಭಯ ಕಾಡ್ತಾ ಇದೆ. ಅದು ಯಾಕಂತ ಕೇಳಿದ್ರೆ, ಕೇವಲ ಮುಸ್ಲಿಂ ವೋಟ್ ಬ್ಯಾಂಕ್ ನಿಂದಾಗಿ ತಾನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಮಮತಾ ಬ್ಯಾನರ್ಜಿ ಅವರಿಗೆ ನಿರ್ಮಾಣ ಆಗಿದೆ. ಮೊದಲನೇದಾಗಿ ಬಂಗಾಳದಲ್ಲಿ SIR ಆಗ್ತಾ ಇದೆ. ಈ ಕಾರಣದಿಂದಾಗಿ ಚುನಾವಣೆಗೆ ಮುನ್ನವೇ ಬಂಗಾಳದ ವೋಟರ್ ಲಿಸ್ಟ್ ಶುದ್ಧೀಕರಣಗೊಳ್ಳುತ್ತೆ. ಇನ್ನು ಮಮತಾ ಬ್ಯಾನರ್ಜಿ ಸಾಕುತ್ತಿದ್ದ ಅಕ್ರಮ ಬಾಂಗ್ಲಾ ವಲಸಿಗರು ಈಗಾಗಲೇ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರದಲ್ಲಿ ಮಮತಾ ಬ್ಯಾನರ್ಜಿ ತೆಗೆದುಕೊಂಡಂತಹ ನಿರ್ಧಾರಗಳ ಕಾರಣದಿಂದಾಗಿ ಬಂಗಾಳದಲ್ಲಿ ಕ್ರೈಮ್ ರೇಟ್ ವಿಪರೀತವಾಗಿ ಜಾಸ್ತಿ ಆಗಿದೆ. ಬಂಗಾಳದಲ್ಲಿ ವಾಸ ಮಾಡುತ್ತಿರುವ ನಾಗರಿಕರಿಗೆ ಜಂಗಲ್ ರಾಜ್ನ ಅನುಭವ ಆಗ್ತಾ ಇದೆ. ಹೀಗಾಗಿ ಮಮತಾ ಬ್ಯಾನರ್ಜಿ ಅವರಿಗೆ 29% ಮುಸ್ಲಿಮರ ಓಟು ಪ್ಲಸ್ ಒಂದು 20% ಹಿಂದೂಗಳ ಓಟು ಸಿಕ್ಕಿ ಈಸಿಯಾಗಿ ಗೆಲ್ತಾ ಇದ್ರಲ್ಲ, ಈ ಬಾರಿ ಅದು ಡಿಸ್ಟರ್ಬ್ ಆಗುತ್ತೆ. ಮುಸ್ಲಿಮರ ಓಟು ಮಮತಾ ಬ್ಯಾನರ್ಜಿಗೆ ಬಂದ್ರೂ ಕೂಡ ಹಿಂದೂಗಳ ಓಟ್ನಲ್ಲಿ ವಿಭಜನೆ ಆಗುವಂತಹ ಗ್ಯಾರಂಟಿ ಆಗಿದೆ. ಹೀಗಾಗಿ ಮಮತಾ ಬ್ಯಾನರ್ಜಿ ಅವರಿಗೆ ದಾರಿ ಕಾಣದೆ ಸಾಫ್ಟ್ ಹಿಂದುತ್ವವನ್ನು ಪ್ರತಿಪಾದಿಸುತ್ತಾ ಇದ್ದಾರೆ. ಅಂದ್ರೆ ನಾನೊಬ್ಬ ಸೆಕ್ಯುಲರ್ ಲೀಡರ್, ಕೇವಲ ಮುಸ್ಲಿಂ ಪರವಾದಂತ ನಾಯಕಿ ಅಲ್ಲ ಅಂತ ತೋರಿಸಿಕೊಳ್ಳುವುದಕ್ಕೆ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳನ್ನು ಅಜಾತಶತ್ರು, ಸರಳ ಸಜ್ಜನ, ದೂರದೃಷ್ಟಿಯ ನಾಯಕ ಹೀಗೆಲ್ಲ ಮಾಧ್ಯಮಗಳು ವರ್ಣಿಸುವುದನ್ನು ನೀವೆಲ್ಲ ಕೇಳಿರ್ತೀರಿ. ಮಮತಾ ಬ್ಯಾನರ್ಜಿ ಅವರನ್ನು ಹೀಗೇನಾದ್ರು ವರ್ಣಿಸಬೇಕು ಅಂತಂದ್ರೆ ಅವರಿಗೆ ಸೂಟ್ ಆಗುವಂತ ಒಂದೇ ಒಂದು ಪದ ಅಂತಂದ್ರೆ ಅದು ಹಠಮಾರಿ ರಾಜಕಾರಣಿ ಅಂತ. ಕೆಲವರು ಮೋದಿಯನ್ನು ಸರ್ವಾಧಿಕಾರಿ ಅಂತ ಕರೀತಾರೆ. ಆದರೆ ಇಡೀ ದೇಶದಲ್ಲಿ ಮಮತಾ ಬ್ಯಾನರ್ಜಿ ಅವರ ಸರ್ವಾಧಿಕಾರಿ ಧೋರಣೆಯ ಮುಂದೆ ಇನ್ಯಾರೂ ಕೂಡ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ತಮಿಳುನಾಡಿನ ಸ್ಟಾಲಿನ್ ಸರ್ಕಾರದ ಧೋರಣೆಯನ್ನು ನೀವೆಲ್ಲ ನೋಡಿರ್ತೀರಲ್ಲ, ಅಂತಹ ಎರಡು ಸ್ಟಾಲಿನ್ ಅನ್ನು ಹಾಕಿದ್ರೂ ಕೂಡ ಓರ್ವ ಮಮತಾ ಬ್ಯಾನರ್ಜಿ ಆಗುವುದಿಲ್ಲ. ಅಷ್ಟು ಹಠಮಾರಿ ಮತ್ತು ಅಷ್ಟು ಸರ್ವಾಧಿಕಾರಿ ಧೋರಣೆಯನ್ನು ಹೊಂದಿದ್ದಾರೆ.
ಅಂತಹ ಮಮತಾ ಬ್ಯಾನರ್ಜಿಗೆ 2019ರಲ್ಲಿ ಸೋಲಿನ ಭಯ ಕಾಡಿತ್ತು. ಆದರೆ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ಮಾಧ್ಯಮಗಳೇನೋ ವಿಶ್ಲೇಷಣೆ ಮಾಡ್ತಾ ಇದ್ವು, ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ಬರಬಹುದು, ಯಾಕಂದ್ರೆ 2019ರಲ್ಲಿ ಬಹಳ ದೊಡ್ಡ ಪ್ರಮಾಣದ ಗೆಲುವನ್ನು ಲೋಕಸಭಾ ಚುನಾವಣೆಯಲ್ಲಿ ಸಾಧಿಸಿದ್ರಲ್ಲ, ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅದು ರಿಪೀಟ್ ಆಗುತ್ತೆ ಅನ್ನುವಂಥ ವಾದಗಳಿದ್ವು. ಆದರೆ ಮಮತಾ ಮುಖದಲ್ಲಿ ಆ ಭಯ ಕಾಣಿಸ್ತಾ ಇರಲಿಲ್ಲ. ಆದರೆ ಈ ಬಾರಿ ಮಮತಾಗೆ ಆ ಧೈರ್ಯವೇ ಇಲ್ಲ, ತುಂಬಾ ಹೆದರಿ ಹೋಗಿದ್ದಾರೆ. ಅವರ ಮುಖದಲ್ಲಿ ಭಯ ಎದ್ದು ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ಅಧಿಕಾರ ತನ್ನ ಕಣ್ಣು ಮುಂದೆಯೇ ಕೈತಪ್ಪಿ ಹೋಗ್ತಾ ಇದೆ ಅನ್ನುವಂಥ ಅಸಹಾಯಕತೆಯಲ್ಲಿ ಮಮತಾ ಇದ್ದಂತೆ ಕಂಡು ಬರ್ತಾ ಇದೆ. ಹಿಂದೂ ಮುಸ್ಲಿಂ ವಿಚಾರ ಬಂದಾಗಲೆಲ್ಲ ಯೋಚನೆಯನ್ನು ಮಾಡದೆ ಮುಸ್ಲಿಮರ ಪಕ್ಷವನ್ನು ವಹಿಸಿಕೊಳ್ಳುತ್ತಾ ಇದ್ದಂತ ಮಮತಾ ಈಗ ಹಿಂದುತ್ವದ ಪರವಾಗಿ ವಾಲ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿಯನ್ನು ಸೋಲಿಸುವುದಕ್ಕೆ ಅಷ್ಟು ಸುಲಭ ಅಲ್ಲ. ಅವರ ಬಳಿಯಲ್ಲಿ 48% ವೋಟ್ ಬ್ಯಾಂಕ್ ಇದೆ. ವೋಟಿಂಗ್ ಪರ್ಸೆಂಟ್ನಲ್ಲಿ ಬಿಜೆಪಿ ಮತ್ತು ಮಮತಾ ನಡುವೆ 10% ಡಿಫರೆನ್ಸ್ ಇದೆ ಅಂತ ಹೇಳಿ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆ ವಾದ ಏನು ತಪ್ಪಲ್ಲ, ಖಂಡಿತವಾಗ್ಲೂ 10% ಡಿಫರೆನ್ಸ್ ಇರೋದು ನಿಜ. ಆದರೆ ಅದು ಬದಲಾಗುವುದಕ್ಕೆ ದೊಡ್ಡದಾದ ಮ್ಯಾಜಿಕ್ ಏನು ನಡಿಬೇಕಾಗಿಲ್ಲ. ಅಲ್ಲಿ ಎಡಪಕ್ಷ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಇದೆಯಲ್ಲ, ಅವರೊಂದು 15ರಿಂದ 16% ಓಟನ್ನು ಪಡೆದರೆ ಸಾಕು, mamatha benarjee ನೆಲಕಚ್ಚಿ ಹೋಗ್ತಾರೆ. ಹಾಗಾಗುತ್ತಾ ಅಂತ ಕೇಳಿದ್ರೆ, ಮಮತಾ ಈಗ ಮುಸ್ಲಿಂ ವಿಚಾರದಲ್ಲಿ ಕೈಗೊಳ್ಳುತ್ತಿರುವ ನಿರ್ಧಾರಗಳು ಇದೆಯಲ್ಲ, ಒಂದು ಕಡೆ ಹಿಂದೂಗಳ ಪರವಾಗಿಯೂ ಇಲ್ಲ, ಇನ್ನೊಂದು ಕಡೆ ಮುಸ್ಲಿಮರ ಪರವಾಗಿಯೂ ಇಲ್ಲ. ಈ ದ್ವಂದ್ವದ ನಿರ್ಧಾರಗಳು ಇದೆಯಲ್ಲ, ಇದು ಮುಸ್ಲಿಂ ಓಟುಗಳನ್ನು ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಮಾಡುವ ಸಾಧ್ಯತೆಗಳಿದೆ. ಇದನ್ನೇನಾದ್ರೂ ಕಾಂಗ್ರೆಸ್ ಗೇನ್ ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ಪಶ್ಚಿಮ ಬಂಗಾಳದಲ್ಲಿ mamatha benarjee 100ಕ್ಕೆ 100ರಷ್ಟು ಸೋತು ಹೋಗ್ತಾರೆ. ಏಪ್ರಿಲ್ ಮೇನಲ್ಲಿ ಚುನಾವಣೆ ಇರುವ ಕಾರಣದಿಂದಾಗಿ ಬಂಗಾಳ ಮುಂದಿನ ಕೆಲ ತಿಂಗಳು ಸದಾ ಸುದ್ದಿಯಲ್ಲಿರುತ್ತೆ. ಮೇಜರ್ ಡೆವಲಪ್ಗಳಂತಾದಂಥ ಸಂದರ್ಭದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನಗಳನ್ನು ಮಾಡ್ತೀನಿ. ಈ ಎಲ್ಲಾ ವಿಚಾರಗಳ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು ಅನ್ನುವುದನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಜೈ ಹಿಂದ್.